ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ಮಾಡೋ ಈ ತಪ್ಪುಗಳೇ ನಿಮ್ಮ ಮನೆಗೆ ದರಿದ್ರ ಲಕ್ಷ್ಮಿ ಬರುವಂತೆ ಆಹ್ವಾನ ಕೊಡುತ್ತೆ, ಜಾಗ್ರತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ನೀವು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಏನೇ ಮಾಡಿದ್ರೂ ಹಣ ಉಳಿಯೋದೇ ಇಲ್ಲ. ಹೇಗಾದ್ರೂ ಮಾಡಿ ಹಣನ ಉಳಿಸಿರ್ತೀನಿ, ಮತ್ತೊಂದೇನೋ ಖರ್ಚು ಬಂದು ಅದು ಕೂಡ ಖಾಲಿ ಆಗುತ್ತೆ. ಕೈಯಲ್ಲಿ ಹಣನೇ ಇಲ್ಲ ಅಂತಂದ್ರೆ ಇನ್ನೇನ್ ಮಾಡೋದು, ಇನ್ನೊಬ್ರು ಬಳಿ ಕೇಳಬೇಕಾಗತ್ತೆ. ಹಾಗೆ ಸಾಲ ಮಾಡಿ ಮಾಡಿ ಇವಾಗ ಆ ಸಾಲನೂ ತೀರ್ಸೋದಕ್ಕಾಗದೆ ಕಷ್ಟಪಡ್ತಾ ಇದ್ದೀನಿ, ಏನ್ ಮಾಡ್ಬೇಕು ಒಂದೂ ತಿಳಿತಾ ಇಲ್ಲ ಅಂತ ತುಂಬಾ ಜನ ತಮ್ಮ ಸಮಸ್ಯೆ ಬಗ್ಗೆ ಹೇಳ್ಕೊಳ್ತಾನೆ ಇರ್ತಾರೆ. ಕಷ್ಟಪಟ್ಟು ಕೆಲ್ಸ ಮಾಡಿ ಹಣ ಸಂಪಾದನೆ ಮಾಡಿದ್ರು ಅದು ಯಾಕೆ ಉಳಿಯೋದೇ ಇಲ್ಲ, ಯಾಕೆ ಇನ್ನೊಬ್ರ ಬಳಿ ಹಣಕ್ಕಾಗಿ ಕೈಚಾಚುವಂತಾಗುತ್ತೆ ಅಂತ ನಿಮಗೂ ಅನಿಸ್ತಾ ಇರಬಹುದು. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ನೀವು ಮಾಡುವಂಥ ಕೆಲವು ತಪ್ಪುಗಳು. ನೀವು ಮಾಡೋ ತಪ್ಪುಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ದಾರಿದ್ರ್ಯತೆ ಎಲ್ಲರಲ್ಲೂ ಇರುತ್ತೆ. ಕೆಲವರು ಮನಸ್ಸಿನಿಂದ ದರಿದ್ರರಾಗಿದ್ರೆ ಇನ್ನು ಕೆಲವರು ಹಣ ಇಲ್ಲದೆ ದರಿದ್ರರಾಗಿರ್ತಾರೆ. ವಾಸ್ತುಶಾಸ್ತ್ರ ಹಾಗೂ ಜ್ಯೋತಿಷಶಾಸ್ತ್ರವು ನಿಮ್ಮ ಕೆಲವೊಂದು ಅಭ್ಯಾಸಗಳೇ ನಿಮ್ಮ ಜೀವನದಲ್ಲಿ ದಾರಿದ್ರ್ಯತೆಯನ್ನ ತರುತ್ತೆ ಅನ್ನೋದನ್ನ ತಿಳಿಸಿದೆ. ಜೀವನದಲ್ಲಿ ಯಾರು ಹಣವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾರೋ ಅವರು ಶ್ರೀಮಂತರಾಗ್ತಾನೆ ಹೋಗ್ತಾರೆ. ಆದ್ರೆ ನೀವು ಮಾಡುವಂತಹ ಕೆಲವು ತಪ್ಪುಗಳು ನಿಮ್ಮನ್ನ ಬಡವರನ್ನಾಗ್ಸುತ್ತೆ. ಅಂಥ ತಪ್ಪುಗಳು ಯಾವುವು ಅನ್ನೋದನ್ನ ಇಲ್ಲಿ ತಿಳಿಸಿದೀವಿ. ಆ ತಪ್ಪುಗಳನ್ನ ನೀವು ಮಾಡ್ತಾ ಇದ್ರೆ ಇವತ್ತೇ ಅವುಗಳನ್ನ ಬದಲಾಯಿಸಿ. ಇಲ್ಲ ಅಂತಂದ್ರೆ ಹಣಕ್ಕಾಗಿ ಇನ್ನೊಬ್ಬರ ಬಳಿ ಅಂಗಲಾಚಬೇಕಾದಂಥ ಪರಿಸ್ಥಿತಿ ಬರುವಂತೆ ಮಾಡ್ಬಿಡ್ತಾಳೆ ದರಿದ್ರ ಲಕ್ಷ್ಮಿ. ಹಾಗಿದ್ರೆ ಆ ತಪ್ಪುಗಳು ಯಾವುವು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಬೆಳಗ್ಗೆ ತಡವಾಗಿ ಎದ್ದೇಳೋದು. ಇತ್ತೀಚಿನ ದಿನಗಳಲ್ಲಿ ಮಾಡರ್ನ್ ಲೈಫ್ ಸ್ಟೈಲ್ ಅನುಸರಿಸೋ ಜನ ರಾತ್ರಿ ಎರಡು ಗಂಟೆಗೋ ಮೂರು ಗಂಟೆಗೋ ಮಲಗ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೋ ಹತ್ತು ಗಂಟೆಗೆ ಎದ್ದೇಳ್ತಾರೆ. ಇದನ್ನ ಫ್ಯಾಷನ್ ಅನ್ಕೊಂಡಿದ್ದಾರೆ. ಆದ್ರೆ ಶಾಸ್ತ್ರದಲ್ಲಿ ಇದನ್ನ ತಪ್ಪು ಅಂತಾರೆ. ಯಾಕಂದ್ರೆ ತುಂಬಾನೇ ಲೇಟಾಗಿ ಎದ್ದೇಳೋದ್ರಿಂದ ಚಂದ್ರಗ್ರಹ ಅಶುಭ ಪರಿಣಾಮ ನೀಡುತ್ತೆ. ಇದರಿಂದ ಮಾನಸಿಕ ಸಮಸ್ಯೆ, ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಬೆಳಗ್ಗೆ ಬೇಗನೆ ಎದ್ದೇಳೋದ್ರಿಂದ ಮನಸ್ಸಿಗೆ ಹೊಸ ವಿಚಾರಗಳು, ಆಲೋಚನೆಗಳು ಬರುತ್ತೆ. ಇದರಿಂದ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ತಡವಾಗಿ ಏಳೋದ್ರಿಂದ ನೀವೆಷ್ಟೇ ಕೆಲಸ ಮಾಡಿದ್ರೂ ಹೆಚ್ಚಿನ ಹಣ ಸಂಪಾದಿಸೋದಕ್ಕೆ ಸಾಧ್ಯ ಆಗೋದೇ ಇಲ್ಲ.
ನೀವು ಮಾಡೋ ಇನ್ನೊಂದು ತಪ್ಪು ಅಂತಂದ್ರೆ ಬೆಡ್ ಮೇಲೆ ತಿಂಡಿ ತಿನ್ನೋದು. ಕೆಲವು ಜನರ ಕೆಟ್ಟ ಅಭ್ಯಾಸ ಅಂತಂದ್ರೆ ಬೆಳಗ್ಗೆ ಸಂಜೆ ತಿಂಡಿಯನ್ನ ಬೆಡ್ ಮೇಲೆ ಆರಾಮಾಗಿ ಕೂತ್ಕೊಂಡು ಟಿವಿ ಅಥವಾ ಮೊಬೈಲ್ ನೋಡ್ತಾ ತಿನ್ನೋದು. ಆದ್ರೆ ನಿಮಗ್ ಗೊತ್ತಾ, ಬೆಡ್ ಮೇಲೆ ತಿಂಡಿ ತಿನ್ನೋದ್ರಿಂದ ಲಕ್ಷ್ಮೀದೇವಿ ಕೋಪಗೊಳ್ತಾರೆ. ಇದರಿಂದ ಆಕೆ ಮನೆ ಬಿಟ್ಟು ಹೋಗುವಂತ ಸಾಧ್ಯತೆ ಕೂಡ ಇದೆ. ಹೀಗಾದ್ರೆ ನೀವು ದರಿದ್ರರಾಗೋದು ಖಂಡಿತ. ಇನ್ನೊಂದು ವಿಷಯ ಗೊತ್ತಾ, ನೀವು ಬಾತ್ರೂಮ್ನಲ್ಲಿ ಖಾಲಿ ಬಕೆಟ್ ಇಟ್ಟು ಬರ್ತೀರಾ, ಅದು ಕೂಡ ತಪ್ಪು. ಇದರಿಂದಲೂ ಕೂಡ ಮನೇಲಿ ನಕಾರಾತ್ಮಕತೆ ಹೆಚ್ಚುತ್ತೆ. ನಿಮಗೆ ಬಕೆಟ್ನಲ್ಲಿ ನೀರಿಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಬಕೆಟನ್ನ ಉಲ್ಟಾ ಮಾಡಿಡಿ. ಇಲ್ಲ ಅಂತಂದ್ರೆ ಮನೇಲಿ ನಕಾರಾತ್ಮಕತೆ ಶಕ್ತಿ ಹೆಚ್ಚಾಗಿ ನಿಮಗೆ ಹಣ ಬರೋ ಮಾರ್ಗಗಳು ಮುಚ್ಕೊಳ್ಳುತ್ತವೆ. ಎಂಜಲು ಪಾತ್ರೆಗಳನ್ನ ಅಡುಗೆ ಕೋಣೆಯಲ್ಲಿ ಹಾಗೆ ಬಿಟ್ಟು ಬರೋದ್ರಿಂದಲೂ ಕೂಡ ಮನೇಲಿ ದಾರಿದ್ರ್ಯತೆಯನ್ನ ತರುತ್ತೆ. ರಾತ್ರಿ ಹೊತ್ತು ಎಂಜಲು ಪಾತ್ರೆಗಳನ್ನ ಅಡುಗೆ ಕೋಣೆ ಸಿಂಕಲ್ಲಿ ಹಾಗೆ ಬಿಟ್ಟು ಬರುವಂಥ ತಪ್ಪನ್ನ ಮಾಡಬೇಡಿ. ಇದರಿಂದ ಅಡುಗೆ ಕೋಣೆ ವಾಸನೆ ಬರೋದಕ್ಕೆ ಶುರುವಾಗುತ್ತೆ. ಎಲ್ಲಿ ಎಂಜಲಿರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಇದರಿಂದ ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ಹಣ ಗಳಿಸೋದಕ್ಕೆ ಮತ್ತು ಉಳಿಸೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಕೆಲವು ಜನರ ಅಭ್ಯಾಸ ಏನು ಅಂತಂದ್ರೆ ನಡೆಯುವಾಗ ಕಾಲೆಳಿತಾ ನಡೆಯೋದು. ನಿಮಗ್ ಗೊತ್ತಾ, ಈ ರೀತಿ ನಡೆಯೋದು ಶಾಸ್ತ್ರಗಳ ಪ್ರಕಾರ ತಪ್ಪು. ಇದರಿಂದ ವೈವಾಹಿಕ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಗಂಡ ಹೆಂಡತಿ ಮಧ್ಯೆ ಜಗಳ ಕಾಣಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಇದರಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ಕಾಡೋದಕ್ಕೆ ಶುರುವಾಗುತ್ತೆ. ಮನೇಲಿ ಬಡತನ ತಾಂಡವವಾಡೋದಕ್ಕೆ ಶುರುವಾಗುತ್ತೆ. ಮಹಿಳೆಯರಿಗೆ ಅವಮಾನ ಮಾಡೋದ್ರಿಂದಲೂ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ. ಒಂದ್ ವೇಳೆ ನೀವು ನಿಮ್ಮ ತಾಯಿ, ಹೆಂಡತಿ, ಸಹೋದರಿ ಯಾರಿಗಾದ್ರೂ ಪದೇ ಪದೇ ಅವಮಾನ ಮಾಡ್ತಾ ಇದ್ರೆ, ಗೌರವ ಕೊಡದೇ ಇದ್ರೆ ಅಂತ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸ ಮಾಡೋದೇ ಇಲ್ಲ. ಯಾವ ಮನೆಯಲ್ಲಿ ಮಹಿಳೆ ಖುಷಿಯಾಗಿರಲ್ವೋ ಆ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚುತ್ತಾನೆ ಇರುತ್ತೆ. ಇದಲ್ಲದೆ ಮನೆಯಲ್ಲಿನ ಯಾವುದೇ ಟ್ಯಾಪ್ ಹಾಳಾಗಿದ್ದು ಅದರಿಂದ ನೀರು ಟಪ್ ಟಪ್ ಅಂತ ಶಬ್ದ ಮಾಡ್ತಾ ದಿನವಿಡೀ ಬೀಳ್ತಾ ಇದ್ರೆ ಅದನ್ನ ಕೂಡ್ಲೆ ಸರಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನೀರು ಹೇಗೆ ವೇಸ್ಟ್ ಆಗುತ್ತೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಹಣ ಕೂಡ ನಷ್ಟ ಆಗ್ತಾನೆ ಇರುತ್ತೆ. ಹಾಗಾಗಿ ಈ ಕೂಡ್ಲೆ ಅದನ್ನ ಸರಿ ಮಾಡ್ಬೇಡಿ. ಇಲ್ಲ ಅಂತಂದ್ರೆ ಸಮಸ್ಯೆ ತಪ್ಪಿದ್ದಲ್ಲ. ಸಂಜೆ ಅಥವಾ ರಾತ್ರಿ ಹೊತ್ತು ತಪ್ಪಿಯೂ ಯಾರಿಗೂ ಹುಳಿಯ ವಸ್ತುಗಳನ್ನ ದಾನ ಮಾಡಬೇಡಿ. ಹುಳಿಯ ವಸ್ತುಗಳು ಅಂತಂದ್ರೆ ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ ಇತ್ಯಾದಿ. ಇವು ಯಾವುದನ್ನೂ ಕೂಡ ದಾನವಾಗಿ ಕೊಡ್ಲೇಬಾರದು. ಕೊಟ್ರೆ ಮನೆಗೆ ಬರೋ ಲಕ್ಷ್ಮೀದೇವಿ ಕೂಡ ವಾಪಸ್ ಹೋಗ್ತಾಳೆ. ಅಷ್ಟೇ ಅಲ್ಲ, ಸಂಜೆ ಹೊತ್ತು ಉಪ್ಪನ್ನ ದಾನವಾಗಿ ನೀಡೋದ್ರಿಂದಲೂ ಸಹ ನೀವು ಬಡವರಾಗ್ತೀರಿ. ಹುಷಾರ್.